ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಈಗ ಸುಮತಿ ಹಾಡಿದ್ರಲ್ಲ, ಅದು ಯಾರ ವಚನ ಅಂತ ಗೊತ್ತಾಯ್ತಾ ನಿಮ್ಗೆಲ್ಲ? ಎನ್ನಯ ಹೃತ್ಕಮಲದಲ್ಲಿ ಬೆಳಗುವ, ಮುಂದೆ ಯಾರ್ದು ವಚನ? ಅಕ್ಕ ಮಹಾದೇವಿಯವರು. ಆ ವಚನವನ್ನೇ ಹಾಡಿ ಇವತ್ತು ಅದರದ್ದೇ ಅರ್ಥ ನೋಡ್ಬಿಡೋಣ. ಸುಲಭವಾಗಿದೆ, ಆದ್ರೂ ತಿಳ್ಕೊಳ್ಬೇಕಾದ್ದು, ಗಮನ ಕೊಡ್ಬೇಕಾದ್ದಿದೆ. ಬಸವನ ನೆನೆ ಮನವೇ ಸಂಗನ, ಬಸವನ ನೆನೆ ಮನವೇ, ಬಸವನ ಚರಣವ ಪೂಜಿಸು ಕರವೇ, ಬಸವನ ಚರಣವ ಪೂಜಿಸು ಕರವೇ, ಬಸವ ಬಸವ ಬಸವಯನು ನಾಲಿಗೆ, ಬಸವ ಬಸವ ಬಸವಯನು ನಾಲಿಗೆ, ಬಸವನ ನೆನೆ ಮನವೇ ಸಂಗನ, ಬಸವನ ನೆನೆ ಮನವೇ. ಬಕಾರವೇ ಲಿಂಗ ಸಕಾರವೇ ಶಕ್ತಿ, ವಕಾರವೇ ವಕಾರವೇ ಲಿಂಗದ ಬೆಳಗೆಂಬುದು, ಬಕಾರವೇ ಲಿಂಗ ಸಕಾರವೇ ಶಕ್ತಿ, ವಕಾರವೇ ಲಿಂಗದ ಬೆಳಗೆಂಬುದು, ವಕಾರವೇ ಲಿಂಗದ ಬೆಳಗೆಂಬುದು, ಬಸವನ ನೆನೆ ಮನವೇ ಸಂಗನ, ಬಸವನ ನೆನೆ ಮನವೇ. ಬಕಾರವೇ ಗುರುವು ಸಕಾರವೇ ಲಿಂಗವು, ವಕಾರವೇ ಜಂಗಮವೆಂಬುದು, ಬಕಾರವೇ ಗುರು ಸಕಾರವೇ ಲಿಂಗವು, ವಕಾರವೇ ಜಂಗಮವೆಂಬುದು, ವಕಾರವೇ ಜಂಗಮವೆಂಬುದು, ಬಸವನ ನೆನೆ ಮನವೇ ಸಂಗನ, ಬಸವನ ನೆನೆ ಮನವೇ. ಬಸವೇಶ್ವರ ಚನ್ನ ಬಸವೇಶ್ವರ ಪ್ರಭು, ಎಸೆವ ಮೂವರು ತ್ರಿವಿಧಾಕ್ಷರವ, ಬಸವೇಶ್ವರ ಚೆನ್ನ ಬಸವೇಶ್ವರ ಪ್ರಭು ಎಸೆವ ಮೂವರು ತ್ರಿವಿಧಾಕ್ಷರವು, ಎಸೆವ ಮೂವರು ತ್ರಿವಿಧಾಕ್ಷರವು. ಬಸವನ ನೆನೆ ಮನವೇ ಸಂಗನ, ಬಸವನ ನೆನೆ ಮನವೇ. ಬಸವ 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 ಎಂದು, ಬಸವ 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 ಎಂದು, ಬಸವನ ನೆನೆ ಮನವೇ ಸಂಗನ, ಬಸವನ ನೆನೆ ಮನವೇ. ಎನ್ನಯ ಹೃತ್ಕಮಲದಿ ಬೆಳಗುವ ಚನ್ನ ಮಲ್ಲಿಕಾರ್ಜುನ ಬಸವನಾಗಿಹ, ಎನ್ನಯ ಹೃತ್ಕಮಲದಿ ಬೆಳಗುವ ಚನ್ನ ಮಲ್ಲಿಕಾರ್ಜುನ ಬಸವನಾಗಿಹ, ಚನ್ನ ಮಲ್ಲಿಕಾರ್ಜುನ ಬಸವನಾಗಿಹ. ಬಸವನ ನೆನೆ ಮನವೇ ಸಂಗನ, ಬಸವನ ನೆನೆ ಮನವೇ. ಬಸವನ ಚರಣವ ಪೂಜಿಸು ಕರವೇ, ಬಸವನ ಚರಣವ ಪೂಜಿಸು ಕರವೇ. ಬಸವ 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 ಎನ್ನು ನಾಲಿಗೆ, ಬಸವ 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 ಎನ್ನು ನಾಲಿಗೆ, ಬಸವನ ನೆನೆ ಮನವೇ ಸಂಗನ, ಬಸವನ ನೆನೆ ಮನವೇ, ಬಸವನ ನೆನೆ ಮನವೇ, ಬಸವನ ನೆನೆ ಮನವೇ. ಇದು ಬಹಳ ಅದ್ಭುತವಾದಂತಹ ವಚನ. ಬಸವಣ್ಣನವರಿಗೆ ಶರಣರು ಯಾವ ಸ್ಥಾನವನ್ನು ಕೊಟ್ಟಿದ್ರು ಅನ್ನೋದಕ್ಕೆ ಇಂತಹ ಅನೇಕ ವಚನಗಳು ಸಾಕ್ಷಿಯಾಗಿ ನಿಲ್ತವೆ. ಅಂದ್ರೆ ಬಸವಣ್ಣ ಅಂದ್ರೆ ಕೇವಲ ಒಬ್ಬ ವ್ಯಕ್ತಿ ಅಲ್ಲ ಅವರ ದೃಷ್ಟಿಯಲ್ಲಿ. ಬಸವಣ್ಣ ಅಂತಂದ್ರೆ ಮಹಾಲಿಂಗ, ಮಹಾಲಿಂಗವೇ ಬಸವಣ್ಣ. ಮುಂದಿನ ಕವಿಗಳು ಶರಣರ ಸಮಗ್ರ ವಚನವನ್ನ ಅಧ್ಯಯನ ಮಾಡ್ಲಾರ್ದೆ ಕೈಲಾಸ, ಕೈಲಾಸದಿಂದ ಬಸವಣ್ಣ ನಂದಿಯಾಗಿ, ನಂದಿ ಬಸವಣ್ಣನಾಗಿ ಬಂದ, ಈ ರೀತಿ ಎಲ್ಲ ಬರ್ದಿದ್ದಾರೆ. ಮತ್ತೆ ಅವರ ವಚನಗಳಲ್ಲೂ ಕೂಡ ಅದಕ್ಕೆ ಆಧಾರ ಸಿಕ್ಬಿಡುತ್ತೆ. ಆದ್ರಿಂದ ಹಾಗಾಗಿದೆ. ಆದ್ರೆ ಶರಣರು ಮತ್ತು ಬಸವಾದಿ ಪ್ರಮಥರು ಕೊನೆಗೆ ಹೋಗಿ ಮುಟ್ಟಿರೋದೆಲ್ಲಪ್ಪ ಅಂತಂದ್ರೆ ನಿರಾಕಾರನಾದಂತಹ ಪರಮಾತ್ಮನನ್ನ, ಮಹಾಲಿಂಗವನ್ನ. ಮಹಾದೇವಿ ಅಕ್ಕನ ವಚನವನ್ನೇ ತಾವು ನೋಡೋದಾದ್ರೆ ಒಂದು ಮೂರು ವಚನಗಳನ್ನ ನಿಮ್ ಗಮನಕ್ಕೆ ತರ್ತೀನಿ ನಾನು. ಒಂದನೇದು ನಿಮ್ಮೆಲ್ರಿಗೂ ಗೊತ್ತಿದೆ, ಅದು ಅಕ್ಕ ಕೇಳವ್ವ ನಾನೊಂದ ಕನಸ ಕಂಡೆ, ಚಿಕ್ಕ ಚಿಕ್ಕ ಜಡೆಗಳ ಸುಲಿಪಲ್ಲ ಗೊರವನು ಭಿಕ್ಷಕ್ಕೆ ಬಂದುದ ಕಂಡೆನವ್ವ, ಅಕ್ಕಿ ಅಡಕೆ ತೆಂಗಿನಕಾಯಿ ಕಂಡೆನವ್ವ ಕಂಡೆನವ್ವ, ಆ ಮತ್ತೆ ಅಕ್ಕಿ ಅಡಕೆ ತೆಂಗಿನ ಹೋಲೆ ತೆಂಗಿನಕಾಯಿ ಕಂಡೆನ. ಅಂದ್ರೆ ಮಹಾದೇವಿ ಅಕ್ಕ ಉಡುತಡಿಯಲ್ಲಿದ್ದಾಗ ಶಿವನನ್ನ, ಕೈಲಾಸವಾಸಿ ಶಿವನನ್ನ ಆರಾಧಿಸ್ತಾ ಇದ್ರು. ಲಿಂಗ ಇಷ್ಟಲಿಂಗ ಧಾರಣೆ ಆಗ ಆಗೋದಕ್ಕೆ ಮುಂಚೆ ಅಥವಾ ಆದಾಗ್ಲೂ ಕೂಡ ಆಕೆಗೆ ಸಣ್ಣ ವಯಸ್ಸಿನಿಂದ, ತುಂಬಾ ಬಾಲ್ಯದಿಂದ, ಅಂದ್ರೆ ಚಿಕ್ಕ ಮಗುವಿನಿಂದನೇ ಪ್ರಜ್ಞಾವಸ್ಥೆ ಅಪ್ರಜ್ಞಾವಸ್ಥೆ ಅಂತ ಇರ್ತದೆ. ಮಗುವಿಗೆ ಸುಮಾರು ಎರಡು ವರ್ಷ ಮೂರು ವರ್ಷ ಇದ್ದಾಗ, ಇನ್ನು ಮಹಾತ್ಮ ಮಗು ಮಹಾತ್ಮರಾಗ್ತಕ್ಕಂಥ ಮಕ್ಕಳು, ಈ ಅವತಾರಿ ಮಕ್ಕಳು ಒಂದೊಂದು ವರ್ಷಕ್ಕೆ ಅವ್ರಿಗೆ ಜ್ಞಾನ ಬಂದ್ಬಿಟ್ಟಿರುತ್ತೆ, ಅವರಿಗೆಲ್ಲ ಸುತ್ತಮುತ್ತ ಗೊತ್ತಾಗ್ತಿರುತ್ತೆ, ಮಾತಾಡಕ್ ಆಗಲ್ಲ ಅಷ್ಟೇ. ಅಂತಹ ಕಾಲದಿಂದನೂ ಅವ್ರ ಮನೆಯಲ್ಲಿ ಶಿವ ಶಿವಾರಾಧಕರು, ಅವರೆಲ್ಲ ವೀರಶೈವರು ಮೊದಲಿಗೆ. ಅವರು ಶಿವನನ್ನ ಪೂಜೆ ಮಾಡ್ತಾ ಇದ್ರು. ಆ ಗುಡಿಗೆ ಹೋಗೋದು, ಮಲ್ಲಯ್ಯನ ಗುಡಿ ಇತ್ತು ಅಲ್ಲಿ, ಪರದೇಶಿ ಮಲ್ಲಯ್ಯನ ಗುಡಿ ಅಂತ ಈಗಲೂ ಇದೆ. ನೀವು ಉಡುತಡಿಗೆ ಹೋದ್ರೆ ನೋಡಬಹುದು ಅಂತ ಕಾಣಿಸುತ್ತೆ. ಅಲ್ಲಿ ಅವರು ಶಿವನನ್ನ ಆರಾಧಿಸ್ತಾ ಇದ್ರು. ಶಿವನೇ ಪತಿ, ಶಿವನೇ ಗಂಡ, ಶಿವನೇ ಸರ್ವಸ್ವ, ಅಂದ್ರೆ ಕೈಲಾಸವಾಸಿ ಶಿವ. ಇವನಿಗೆ ದೇವತಾ ಶಿವ ಅಂತ ಕರಿಬಹುದು. ಏನಂತ ಕರಿಬೇಕು ಇದಕ್ಕೆ? ದೇವತಾ ಶಿವ. ತೊಡೆ ಮೇಲೆ ಪಾರ್ವತಿ, ಆಮೇಲೆ ತಲೆ ಮೇಲೆ ಗಂಗೆ, ಹಣೆಯಲ್ಲಿ ಕಣ್ಣು, ಚಂದ್ರ, ಆ ತಲೆಯಲ್ಲಿ ಚಂದ್ರನನ್ನು ಮುಡಿದು, ಈ ರೀತಿ. ಇದು ಮಾನವ ಕಲ್ಪಿತ, ಮಾನವ ಕಲ್ಪಿತ. ಪರಮಾತ್ಮ ಹೀಗೆ ಇಲ್ಲ. ಮಾನವರು ಯಾವುದೋ ಕಾಲದಲ್ಲಿ ಹೀಗೆ, ಅಂದ್ರೆ ಪಂಚಭೂತಗಳನ್ನ ತತ್ವೀಕರಿಸಿ ತತ್ವ ಮಾಡಿ, ಅಂದ್ರೆ ಪಾರ್ವತಿ ಅಂದ್ರೆ ಪೃಥ್ವಿ, ಗಂಗೆ ಅಂದ್ರೆ ಜಲ, ಆಮೇಲೆ ಹಣೆಗಣ್ಣು ಅಂದ್ರೆ ಅಗ್ನಿ, ಸರ್ಪ ಅಂದ್ರೆ ವಾಯು, ದಿಗಂಬರ ಅಂದ್ರೆ ಆಕಾಶ. ನೀಲಾಂಬರ ದಿಗಂಬರ ಅಂದ್ರೆ ಆಕಾಶ, ಆಕಾಶ ತತ್ವ, ನೀಲಿ ಬಣ್ಣ ಅಂದ್ರೆ ಇದೆಲ್ಲ ಕೇವಲ ಸಾಂಕೇತಿಕವೇ ಹೊರತು ಇದು ವಾಸ್ತವ ಅಲ್ಲ. ಅಂದ್ರೆ ಇದು ಕೂಡ ಇದು ಕೆಟ್ಟದ್ದು ಅಂತಲ್ಲ. ಈಗ ನಾವು ಈಗ ಎಂ ಎ ಮಾಡಿದಿರಿ, ಪಿ ಎಚ್ ಡಿ ಮಾಡಿದಿರಿ. M A P H D ಅವರು ಕಲಿಬೇಕಾದ್ರೆ ಎಲ್ಲಿಂದ ಶುರು ಮಾಡಿದಾರ ಅವರು? ಒಂದನೇ ತರದಿಂದ, ಬಾಲ್ವಾಡಿಯಿಂದ, ಅ ಆ ಇ ಇಂದ, ಎ ಬಿ ಸಿ ಡಿ ಇಂದ ಶುರು ಮಾಡ್ತಾರೆ, ಹೌದಾ ಇಲ್ವಾ? ಅವರು M A P H D ಮಾಡಿದ್ಮೇಲೆ ಚಿಕ್ಕ ಹುಡುಗರನ್ನ ಅವರನ್ನು ನಿರಾಕರಿಸಕ್ಕಾಗತ್ತಾ? ಇವರೇನು ಉಪಯೋಗ ಇಲ್ಲ, ನಾವು ಒಂದ್ ದಿವಸ ಚಿಕ್ಕವರಾಗಿದ್ದವ್ರೆ ಅಲ್ವಾ? ಇದು ನಮ್ಮ ಭಾರತೀಯ ಸಂಸ್ಕೃತಿ. ಭಾರತೀಯ ಸಂಸ್ಕೃತಿ ಬುದ್ಧ ಆಗ್ಲಿ, ಮಹಾವೀರ ಆಗ್ಲಿ, ಬಸವಣ್ಣವರಾಗ್ಲಿ, ಯಾರೂ ಕೂಡ ಧ್ಯಾನ ಮತ್ತು ನಿರಾಕಾರ ಪರಮಾತ್ಮನ ಸಾಕ್ಷಾತ್ಕಾರ, ಮೋಕ್ಷ, ನಿರ್ವಾಣ ಎಲ್ಲ ಹೊಂದಿದ ಮೇಲೂ ಕೂಡ ಅವ್ರು ಯಾರು ಮೂರ್ತಿ ಭಂಜಕರಾಗ್ಲಿಲ್ಲ. ರಾಜರುಗಳು ಕೂಡ ಸುಮ್ಮನೆ ಕೆಲವು ಸಾರಿ ಒಳಗೊಳಗ್ ಜಗಳ ಮಾಡ್ಕೊಂತಿದ್ರು. ಈ ಶೈವರು, ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಶೈವರು ವೈಷ್ಣವರು ಜಗಳ ಆಡ್ತಿದ್ರು. ಚೋಳ ರಾಜ ಬಂದ್ರೆ ವೈಷ್ಣವ್ರನ್ನ ಹೊರಗಾಕ್ತಿದ್ದ, ಇನ್ನೊಬ್ಬ ಅವನು ಪಲ್ಲವರು ಬಂದ್ರೆ ಅವರು ವೈಷ್ಣವರು ಪಲ್ಲವರು, ಚೋಳರು ಶೈವರು. ಹಿಂಗಾಗಿ ಇಲ್ಲಿ ಸ್ವಲ್ಪ ಜಗಳ ನಡೀತಿತ್ತು ಶೈವ ವೈಷ್ಣವ ಬಿಟ್ರೆ. ಭಾರತೀಯ ಸಂಸ್ಕೃತಿಯಲ್ಲಿ ಗುಡಿ ಹೊಡೆದಾಕ್ಬಿಡು, ಮೂರ್ತಿ ತುಳ್ದಾಕ್ಬಿಡು ಅಥವಾ ಮುರಿದು ಹಾಕ್ಬಿಡು, ಇಲ್ಲ. ಮುಸಲ್ಮಾನರು ಬಂದ ಮೇಲೆ ಅದು ಗದ್ದಲ ಶುರುವಾಗಿತ್ತು. ಮುಸಲ್ಮಾನರು ಬಂದ ಮೇಲೆ ಇಲ್ಲದೆ ಹೋಗಿದ್ರೆ ಹೊಂದ್ಕೊಂಡು ಬಾಳ್ಬೇಕಾಗಿತ್ತು. ಅದನ್ನೇ ಹೇಳಿದ್ದು ದೇವನೊಬ್ಬ ನಾಮ ಹಲವು. ನಾಮ ನೀವು ಯಾವ್ದಾದ್ರು ಕರ್ಕೊಳ್ಳಿ, ಆದ್ರೆ ನಿರಾಕಾರ ಪರಮಾತ್ಮನ ಕಡೆಗೆ ಬನ್ನಿ. ಬಸವಣ್ಣವ್ರು ಕರೀತಿದ್ದು ಮುಖ್ಯವಾಗಿ ಇದನ್ನೇ. ಇಲ್ಲಿ ಮಹಾದೇವಿಯಕ್ಕನ ಜೀವನದಲ್ಲಿ ನಾವು ಅದನ್ನ ಸ್ಪಷ್ಟವಾಗಿ ಕಾಣ್ತೀವಿ. ಕೈಲಾಸವಾಸಿ ಶಿವ ಬಸವಣ್ಣವ್ರ ಜೀವನದಲ್ಲೂ ಕಾಣ್ತೀವಿ. ಬಸವಣ್ಣವ್ರ ಜೀವನದಲ್ಲೂ ಮೊದಲು ಕೈಲಾಸವಾಸಿ ಶಿವನನ್ನ ಸ್ತುತಿ ಮಾಡಿದಾರೆ ಅವರು. ಆನಂತರ ಮಹಾದೇವಿ ಅಕ್ಕನ ಇನ್ನೊಂದು ಇನ್ನೊಂದು ವಚನ ಬರುತ್ತೆ, ಅದನ್ನು ನೀವೆಲ್ಲ ಕೇಳಿರ್ತೀರಿ ಸಾಮಾನ್ಯವಾಗಿ. ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚಲ್ವಂಗ ಅನ್ನೋದಿದೆ ನಾವು, ಎಡೆ ಇಲ್ಲದ ಕಡೆ ಇಲ್ಲದ ತೆರಹಿಲ್ಲದ ಕುರುಹಿಲ್ಲದ ಚಲ್ವಂಗ ಅನ್ನೋಲಿದೆ ನಾವು, ಕುಲವಿಲ್ಲದ ಸೀಮೆ ಇಲ್ಲದ ನಿಸ್ಸೀಮ ಚಲ್ವಂಗ ಅನ್ನೋಲಿದೆ. ಇದು ಕಾರಣ ನೀನು ಕೇಳ ತಾಯಿ, ಭವವಿಲ್ಲದ ಭಯವಿಲ್ಲದ ನಿರ್ಭಯ ಚಲುವಂಗ ಅನ್ನೋಲಿದೆ. ಇದು ಕಾರಣ ಚನ್ನ ಮಲ್ಲಿಕಾರ್ಜುನ ಗಂಡ ನಿನಗೆ ಈ ಸಾವ ಕೆಡುವ ಗಂಡ ಇದು ವಲಯೊಳಗಿಕ್ಕು. ಇಷ್ಟೊತ್ತಿಗಾಗಲೇ ಮಹಾದೇವಿ ಅಕ್ಕನಿಗೆ ದೀಕ್ಷೆ ಆಗಿದೆ. ಮದುವೆ ಮಾಡ್ಕೊಳ್ಳೋದೇ ಇಲ್ಲ, ನಾನು ವೈರಾಗ್ಯ ಮಾರ್ಗದಲ್ಲೇ ಮುನ್ನಡೀತೀನಿ ಎನ್ನುವಂತಹ ಛಲವನ್ನು ತೊಟ್ಟು ಸಾಧನೆಗೆ ತೊಡಗಿದ್ದಾರೆ. ಮತ್ತು ಮಹಾಲಿಂಗದ ಕಲ್ಪನೆ ಬಂದಿದೆ. ಇದು ಚಿ ಇದು ಉಡುತಡಿಯಲ್ಲೇ ನಡೆದ ಘಟನೆ ಇದು. ಈ ವಚನ ಸಾವಿಲ್ಲದ ಕೇಡಿಲ್ಲದ ರೋಹಿಲ್ಲದ ಅಮ್ಮ ಅಂದ್ರೆ ಅಕ್ಕನ ಮಹಾದೇವಿ ಅಕ್ಕ ತಾಯಿಗೆ ಹೇಳ್ತಕ್ಕಂಥದ್ದು, ಲಿಂಗಮ್ಮ ತಾಯಿಗೆ ಹೇಳುವಂಥದ್ದು ಇದು. ಅಂದ್ರೆ ಇದು ಇವರೆಲ್ಲ ಅಂದ್ರೆ ಸಾವಿಲ್ಲದವನು ಪರಮಾತ್ಮ, ಕೇಡಿಲ್ಲದವನು. ಅಲ್ಲೆಲ್ಲೂ ಕೂಡ ದೇವತಾ ಶಿವನ ವರ್ಣನೆ ಬರಲ್ಲ. ಇದನ್ನ ಸ್ಪ ನಮ್ಮ ವಿದ್ವಾಂಸರುಗಳಿಗೆ ಇದು ಮೊದಲು ಅರ್ಥ ಆಗ್ಲಿಲ್ಲ. ಸಿದ್ದಯ್ಯ ಪುರಾಣಿಕರಿಂದ ಹಿಡ್ಕೊಂಡು ತಿಪ್ಪೇರುದ್ರ ಸ್ವಾಮಿಯವರವರೆಗೆ, ಇವನು ಕಲಬುರಗಿಯವರೆಗೂ ಮೊದಲು ಅರ್ಥ ಆಗಿತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ. ಅವರು ಮಾರ್ಗ ಬರೆಯುವಾಗ ಚಿಕ್ಕವರು ಅಂದ್ರೆ ಮೊದ್ ಮೊದ್ಲು. ಆದ್ರೆ ಮುಂದೆ ಅರ್ಥ ಆಯ್ತು ಕೆಲವರಿಗೆ. ಅರ್ಥ ಸಿದ್ದಯ್ಯ ಪುರಾಣಿಕರಿಗೂ ಅರ್ಥ ಆಯ್ತು. ಆದ್ರೆ ಅದನ್ನ ತಮ್ಮ ಶರಣಚರಿತಾಮೃತದಲ್ಲಿ ಬದಲಾಯಿಸ್ಲಿಲ್ಲ ಅವರು. ಆ ಪುಸ್ತಕವನ್ನ, ಅಧ್ಯಾಯವನ್ನ ಪುನರ್ಲೇಖನ ಮಾಡಬಹುದಾಗಿತ್ತೇನೋ, ಅವರು ಮಾಡ್ಲಿಲ್ಲ. ಯಾಕಂದ್ರೆ ತೊಂಬತ್ ಮೂರನೇ ಇಸ್ವಿವರೆಗೂ ಇದ್ರು, ತೊಂಬತ್ತ ನಾಲ್ಕರಲ್ಲಿ ಲಿಂಗೈಕ್ಯ ಆಗಿರೋ ಸಿದ್ದಯ್ಯ ಪುರಾಣಿಕರು. ಅಂದ್ರೆ ಬಹಳ ಜನ ವಿದ್ವಾಂಸರುಗಳು ಇವತ್ತಿಗೂ ಕೂಡ ಮಹಾದೇವಿ ಅಕ್ಕನ ಇಷ್ಟ ದೈವ ಚನ್ನಮಲ್ಲಿಕಾರ್ಜುನ, ಬಸವಣ್ಣನವರ ಇಷ್ಟ ದೈವ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಬಸವ ಪ್ರಭುದೇವರ ಇಷ್ಟ ದೈವ ಗುಹೇಶ್ವರ, ಹಿಂಗೆಂದೂ ಹೇಳ್ಬಾರ್ದು, ಹೆಂಗು ಎಂದೂ ಹೇಳ್ಬಾರ್ದು. ಅವ್ರಿಗೆ ಸರಿಯಾಗಿ ಶರಣ ಸಾಹಿತ್ಯ ಅರ್ಥ ಆಗಿಲ್ಲ ಅಂತಾನೆ ಹೇಳ್ಬೇಕು ಕೊನೆ ತನಕ ಹಿಂಗೆ ಹೇಳ್ತಿದ್ರೆ. ಮೊದಮೊದಲು ಹೌದು ದೇವತಾ ಶಿವನ ಆರಾಧಕರು, ಆಮೇಲೆ ಮಹಾಲಿಂಗದ ಆರಾಧಕರಾದರು. ಬರ್ತಾ ಬರ್ತಾ ಬ್ರಹ್ಮಾಂಡಗತ ಚೈತನ್ಯ, ಸರ್ವಾಂತರ್ಯಾಮಿಯಾದಂತಹ ಚೈತನ್ಯವನ್ನ ಅರ್ಥ ಮಾಡ್ಕೊಂಡ್ರು. ಆ ಬೇಕಾದಷ್ಟು ವಚನಗಳಲ್ಲಿ ಬಸವಣ್ಣರ ವಚನದಲ್ಲಿ ಬರ್ತದಲ್ಲ, ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ. ಮಹಾದೇವಕ್ಕನಿಂತ ವಚನಗಳು ಬರ್ತವೆ. ಆ ದಶಭುಜ ಶ್ರೀಪಾದ ವಿತ್ತಿತ್ತ ದಶಭುಜ ವತ್ತತ್ತ ಇಷ್ಟಲಿಂಗವನ್ನು ವರ್ಣನೆ ಮಾಡುವಾಗ ನೀವೆನ್ನ ಕರಸ್ಥಲಕ್ಕೆ ಬಂದ ಚುಳುಕಾದಿರಯ್ಯ ಅನ್ನುವಂತಹ ವರ್ಣನೆಯನ್ನು ಕೂಡ ಮಹಾದೇವಕ್ಕ ಮಾಡ್ತಾರೆ. ಈ ವಚನದಲ್ಲಿ ಈಗ ನಾನು ಹಾಡಿದ್ನಲ್ಲ, ಬಸವನ ನೆನೆ ಮನವೇ ಸಂಗನ ಬಸವನ ನೆನೆ ಮನವೇ, ಅಲ್ಲಿ ಲಿಂಗ ಶಕ್ತಿ ಮತ್ತು ಲಿಂಗದ ಬೆಳಗು ಬಸವಣ್ಣನೇ, ಬಸವ ಮಂತ್ರವೇ, ಮತ್ತು ಗುರುಲಿಂಗ ಜಂಗಮ ಬಸವಾಕ್ಷರದಲ್ಲಿ ಅಡಗಿಕೊಂಡಿದ್ದಾವೆ. ಮತ್ತು ಬಸವಣ್ಣ ಚನ್ನಬಸವಣ್ಣ ಪ್ರಭುದೇವರು ಕೂಡ ಅವರು ಬಸವನ್ನ ಅಕ್ಷರದಲ್ಲಿ ಅಡಕೊಂಡ್ಬಿಟ್ಟಿದ್ದಾರೆ. ಕಡೆಗೆ ಎನ್ನಯ ಹೃತ್ಕಮಲದ ಆ ಎನ್ನಯ ಆ ಹೃತ್ಕಮಲದಿ ಬೆಳಗುವ ಚನ್ನಮಲ್ಲಿಕಾರ್ಜುನ ಬಸವನಾಗಿಯ. ಅಂದ್ರೆ ಬಸವಣ್ಣ ಬೇರೆ ಅಲ್ಲ, ಚನ್ನಮಲ್ಲಿಕಾರ್ಜುನ ಬೇರೆ ಅಲ್ಲ. ಇಲ್ಲಿ ಗಂಡ ಅನ್ನುವ ಶಬ್ದವನ್ನು ಮಹಾದೇವಕ್ಕ ಬಳಸೋದು ಲೌಕಿಕ ದೃಷ್ಟಿಯಿಂದ ಅಲ್ಲ, ಅದು ಪಾರಮಾರ್ಥಿಕ ದೃಷ್ಟಿಯಿಂದ, ಆಧ್ಯಾತ್ಮಿಕ ದೃಷ್ಟಿಯಿಂದ. ಕೆಲವು ಸಾರಿ ಅವರು ಆ ವಿರಹದ ವಚನಗಳು ಇದಾವ ಆ ತರದ್ದು. ಬಟ್ಟೆಗಳ ನೋಡಿ ಬಾಯಾರುತ್ತಿದ್ದೇನಯ್ಯ ಬಂದಹನೆಂದು ಬಟ್ಟೆಗಳ ನೋಡಿ ಬಾಯಾರುತ್ತಿದ್ದೇನೆ. ಇಲ್ಲಿ ಪ್ರೇಮಿಯ ಸಂಕೇತಗಳು ಕೆಲವು ವಚನದಲ್ಲಿ ಸಿಕ್ಕರೂ ಕೂಡ ಅಲ್ಲಿ ಕೈಲಾಸವಾಸಿ ಶಿವನಿಗಾಗಿ ಅಥವಾ ಒಬ್ಬ ಪುರುಷನಿಗಾಗಿ ಮಹಾದೇವಿಯಕ್ಕ ಹಂಬಲಿಸಿದ್ದಲ್ಲ, ನಿರಾಕಾರ ಪರಮಾತ್ಮನಿಗಾಗಿ, ಬ್ರಹ್ಮಾಂಡಗತ ಚೈತನ್ಯಕ್ಕಾಗಿ ಮಹಾದೇವಿಯಕ್ಕ ಹಾರೈಸಿದ್ದು, ಹಂಬಲ ಹಂಬಲಿಸಿದ್ದು ಅನ್ನುವಂಥದ್ದನ್ನ ಎಲ್ಲ ವಿದ್ವಾಂಸರುಗಳು ಇನ್ನು ಮುಂದಾದ್ರೂ ತಿಳ್ಕೊಳ್ಬೇಕು. ಆವಾಗ ಶರಣರಿಗೆ ಏಳ್ನೂರ ಎಪ್ಪತ್ತು ಅಮರಗಣಗಳಿಗೆ ಒಬ್ಬೊಬ್ಬರಿಗೊಂದೊಂದು ಇಷ್ಟ ದೈವ ಇರೋದಿಲ್ಲ, ಒಬ್ಬೊಬ್ಬರಿಗೊಂದೊಂದು ಇಷ್ಟ ದೈವ ಇರೋದಿಲ್ಲ. ಇಷ್ಟ ಲಿಂಗ ಇರ್ತದೆ ಪೂಜೆ ಮಾಡ್ಲಿಕ್ಕೋಸ್ಕರ, ಇಷ್ಟ ಲಿಂಗ ಇರ್ತದೆ ತ್ರಾಟಕ ಯೋಗ ಮಾಡೋದಕ್ಕೋಸ್ಕರ, ಆದ್ರೆ ಒಬ್ಬೊಬ್ಬರಿಗೊಂದೊಂದು ದೇವರಲ್ಲ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.